ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಚರಣ್ ರಾಜ್, ತೋಟಗಾರಿಕಾ ತಜ್ಞ, I A L fertilisers. ಇವತ್ತು ರೈತರಿಗೆ ಬೆಳಗ್ಗೆ ಅಥವಾ ಸಂಜೆ ಸ್ಪ್ರೇ ಮಾಡಲಿಕ್ಕೆ, ಸಿಂಪಡಣೆ ಮಾಡಲಿಕ್ಕೆ ನಾವು ರೆಕಮೆಂಡ್ ಮಾಡ್ತೀವಿ. ಏನಕ್ಕೆ ಅಂತ ಹೇಳಿ ನೀವು ಅಬ್ಸರ್ವ್ ಮಾಡಿ. ಬೆಳಗ್ಗೆ ಹೊತ್ತು ಎಲೆಗಳು ಪೂರ್ತಿ ಅರ ಅರಳಿರ್ತದೆ, ಮಧ್ಯಾಹ್ನ ಹೊತ್ತು ಎಲೆಗಳು ಮುದುರಿರ್ತದೆ ಬಿಸಿಲಿಗೆ. ಅಬ್ಸರ್ವ್ ಮಾಡಿ, ಏನಕ್ಕೆ ಮುದುರಿರ್ತದೆ ಅಂದರೆ, ಒಂದು ಎಲೆ ಅಂತ ತಗೊಂಡ್ರೆ ಆ ಎಲೆ ಮೇಲೆ ಸ್ಟೊಮ್ಯಾಟೊಗಳ ರಚನೆ. ಸ್ಟೊಮ್ಯಾಟ ಅಂದರೆ ಗಾಳಿಯನ್ನು ಹೊರಗೆ ಹಾಕೋದು ಮತ್ತು ಒಳಗಡೆ ತಗೊಳ್ಳೋದಕ್ಕೆ ಎಲೆ ಮೇಲೆ ಸ್ಟೊಮ್ಯಾಟ ಇರ್ತದೆ. ಸ್ಟೊಮ್ಯಾಟ ಏನು ಮಾಡುತ್ತೆ ಅಂದರೆ, ಗಾಳಿಯಲ್ಲಿ ತೇವಾಂಶ ಇದ್ದಾಗ ಓಪನ್ ಆಗುತ್ತೆ, ನೀರು ಭೂಮಿಯಲ್ಲಿ ನೀರಿನಂಶ ಇದ್ದಾಗ ಓಪನ್ ಆಗುತ್ತೆ. ಅದೇ ಮಧ್ಯಾಹ್ನ ಬಿಸಿಲಲ್ಲಿ ಗಾಳಿಯಲ್ಲಿ ಬಿಸಿಲು ತೇವಾಂಶ ಇಲ್ಲದೆ ಇದ್ದಿದ್ದ ಟೈಮಲ್ಲಿ ಕ್ಲೋಸ್ ಆಗುತ್ತೆ. ನೀವೇನಾದರೂ ಸ್ಪ್ರೇನ ಮಧ್ಯಾಹ್ನ ಮಾಡಿದರೆ, ಕೆಲವರು ಮಧ್ಯಾಹ್ನ ಮಾಡ್ಬೋದಾ ಅಂತ ಕೇಳ್ತೀರಾ. ಮಧ್ಯಾಹ್ನ ಮಾಡಿದರೆ ಆ ಸ್ಟೊಮ್ಯಾಟ ಕ್ಲೋಸ್ ಆಗಿರ್ತದೆ. ಸ್ಟೊಮ್ಯಾಟ ಕ್ಲೋಸ್ ಆಗಿದ್ದಾಗ ನೀವೇನಾದ್ರು ಸ್ಪ್ರೇ ಮಾಡಿದ್ದೇ ಆಗಲಿ, ಯಾವುದೇ ಸಿಂಪಡಣೆ ಕೂಡ ಒಳಗಡೆ ಗಿಡದ ಒಳಗಡೆ ಎಂಟ್ರಿ ಆಗಲ್ಲ. ನೀವು ಹೊಡೆದಿರೋ ಔಷಧಿ ಸುಮ್ಮನೆ ವೇಸ್ಟ್ ಆಗ್ತದೆ. ಬೆಳಗ್ಗೆ ಹೊತ್ತು ಈ ಎಲೆ ಅರಳಿದಾಗ ಸ್ಟೊಮ್ಯಾಟೊ ಓಪನ್ ಆಗಿರ್ತದೆ. ಆ ಸ್ಟೊಮ್ಯಾಟೊ ಓಪನ್ ಆಗಿದ್ದಾಗ ನೀವು ಏನಾದ್ರು ಸ್ಪ್ರೇ ಮಾಡಿದರೆ ನೀವು ಹೊಡೆದಿರೋ ಸ್ಪ್ರೇದು ಯೂಸ್ ಎಫಿಷಿಯನ್ಸಿ ಜಾಸ್ತಿ ಆಗ್ತದೆ, ಅದ್ರ ಪ್ರಮಾಣ ಚೆನ್ನಾಗಿ ಗಿಡ ತಗೊಳುತ್ತೆ. ಅದರಿಂದ ಪ್ರತಿಯೊಬ್ಬರು ಕೂಡ ಇದು ದ್ವಿದಳ ಧಾನ್ಯದ ಎಲೆ, ಈ ಪಿ ಟಿ ಒಸ್ ಎಲ್ಲ ನೋಡಿ ಅಬ್ಸರ್ವ್ ಮಾಡಿ, ಈ ಥರ ಅಡ್ಡಡ್ಡ ಬಂದಿರ್ತದೆ. ಇದರಲ್ಲಿ ಸ್ಟೊಮ್ಯಾಟ ದ್ವಿದಳ ಧಾನ್ಯ ಅಂದರೆ ಈ ಹುರುಳಿ, ತಡ್ನಿ, ಅಲಸಂದಿ, ಶೇಂಗಾ ಇದೆಲ್ಲ ದ್ವಿದಳ ಧಾನ್ಯ ಬರ್ತದೆ. ಆ ಇದರಲ್ಲಿ ಎಲೆ ಕೆಳಭಾಗದಲ್ಲಿ ಸ್ಟೊಮ್ಯಾಟೊಗಳ ಸಂಖ್ಯೆ ಜಾಸ್ತಿ ಇರ್ತದೆ. ಅದರಿಂದ ಬಿಸಿಲೊತ್ತಿನಲ್ಲಿ ಈ ಥರ ಡೌನ್ವರ್ಡ್ ಕರ್ಲಿಂಗ್ ಆಗಿರ್ತದೆ. ಅದೇ ಈ ಏಕದಳ ಸಸ್ಯ ಅಂದರೆ ಭತ್ತ, ರಾಗಿ, ಹುಲ್ಲು, ಈ ಹುಲ್ಲಿನ ಜಾತಿ, ಈ ಎಲೆಗಳು ನೀವು ಅಬ್ಸರ್ವ್ ಮಾಡಿ ಮಧ್ಯಾಹ್ನ ಬಿಸಿಲಲ್ಲಿ ಈ ಥರ ಒಳಗಡೆ ಮೇಲ್ಗಡೆಗೆ ಕ್ಲೋಸ್ ಆಗಿರ್ತದೆ. ಯಾಕೆ ಅಂದರೆ ಇದರಲ್ಲಿ ಸ್ಟೊಮ್ಯಾಟೊಗಳು ಮೇಲ್ಭಾಗದಲ್ಲಿ ಜಾಸ್ತಿ ಇರ್ತವೆ. ಆ ಒಂದು ಎವಾಪೋ ಟ್ರಾನ್ಸ್ಪಿರೇಷನ್, ಗಾಳಿಯಿಂದ ನೀರು ಹೊರಗಡೆ ಹೋಗ್ಬಿಟ್ರೆ ಗಿಡ ಒಣಗೋಗ್ಬಿಡುತ್ತೆ ಬೇಗ. ಅದನ್ನು ಅವಾಯ್ಡ್ ಮಾಡಲಿಕ್ಕೋಸ್ಕರ ಗಿಡ ಓಪನ್ ಮಾಡೋದು, ಕ್ಲೋಸ್ ಮಾಡೋದು, ಈ ಥರ ಒಂದು ಟೆಕ್ನಿಕ್ನ ಗಿಡ ಅಳವಡಿಸ್ಕೊಂಡಿದೆ. ಅದರಿಂದ ಬೆಳಗ್ಗೆ ಅಥವಾ ಸಂಜೆ ನೀವು ಸ್ಪ್ರೇ ಮಾಡಿ ನಿಮ್ಮ ಅಂತ ಹೇಳ್ತಾ, ಹೆಚ್ಚಿನ ಮಾಹಿತಿಗಾಗಿ ನಮ್ಮನ್ನು ಸಂಪರ್ಕಿಸ್ಬೋದು. Triple eight four two double eight four double five. ಧನ್ಯವಾದಗಳು.